Hi hello welcome back to my YouTube channel. ನಾನು ನಿಮ್ಮ ಭವಾನಿ ಹರಿಪ್ರಸಾದ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಬಂದು ನಮ್ಮನೇಲಿ ಮಾಡುವಂಥ ಮಡೆ ಹಬ್ಬನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ನಲ್ಲಿ ಪೂಜೆ ಮಾಡಿ ಮೀಸಲು ನೀರನ್ನ ಈ ರೀತಿ ಹಿಡ್ದಿಟ್ಕೊಳ್ತೀವಿ. ಬೇವಿನ ಸೊಪ್ಪು ಮಾವಿನ ಸೊಪ್ಪು ಹಾಕಿ ಹಾಗೆ ಹೂವಿನಿಂದ ಬಿಂದಿಗೆಗಳನ್ನ ಅಲಂಕಾರ ಮಾಡ್ತೀವಿ. ನಂತರ ನಾಮ ತಗೊಂಡು ಬಿಂದಿಗೆಗೆಲ್ಲ ಫಸ್ಟು ನಾಮ ಹಾಕಿ ಅರಿಶಿನ ಕುಂಕುಮ ಹಾಕಿ ಪೂಜೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮನೇಲಿ ಮಾಡುವಂಥ ಮಡೆ ಹಬ್ಬನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಮೂರು ಬಿಂದಿಗೆ ಹಾಗೆ ಒಂದು ಮಡೆ ಮತ್ತು ಒಂದು ಚೊಂಬಿಗೆ ನಾನು ಇಲ್ಲಿ ಒಟ್ಟು ಐದಕ್ಕೆ ನಾನು ಇಲ್ಲಿ ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ಸೊ ಈಗ ಅರಿಶಿನ ಕುಂಕುಮ ಹಾಕೋಣ. ಹಬ್ಬದ ಕೆಲಸ ಹಾಗಾಗಿ ಸ್ವಲ್ಪ ಕೋಲ್ಡಾಗಿ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ. ಸೊ ನೋಡೋಣ ಅಂತ ಹೇಳಿ ಈಗ ವಾಯ್ಸ್ ಓವರ್ ಸಹ ಕೊಡ್ತಾ ಇದ್ದೀನಿ. ನಾವು ಈ ಹಬ್ಬ ಮಾಡಿರೋದು ಶುಕ್ರವಾರದ ದಿನ. ಸೊ ಈ ರೀತಿ ಎಲ್ಲ ಮಡೆಗೂ ಅರಿಶಿನ ಕುಂಕುಮ ಹಾಕಿ ನಂತರ ಪೂಜೆನ ಮಾಡಬೇಕು. ವಿನಾಯಕನಿಗೆ ಮೊದಲನೇ ಪೂಜೆ ಮಾಡಬೇಕು. ಹಾಗೆ ಸ್ವಲ್ಪ ತೊಪ್ಪೆಯಿಂದ ನಾನು ಗರಿಕೆ ಹಾಕಿ ಪಿಳ್ಳಾರ್ತಿನ ಮಾಡ್ಕೊಂಡಿದ್ದೆ. ಈಗ ನಂತರ ಪೂಜೆನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮನೆಯ ಹೆಣ್ದೇವರಾದಂಥ ಮಾಯಮ್ಮ ಹಾಗೆ ಪಟ್ಲದಮ್ಮನ ಮಡೆ ಹಬ್ಬ ಇದು. ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡುವಂಥದ್ದು ಇದು. ನಮ್ಮ ಕುಟುಂಬಸ್ಥರೆಲ್ಲ ಪ್ರತಿಯೊಬ್ಬರು ಸಹ ಸಂಭ್ರಮದಿಂದ ಈ ಮಡೆ ಹಬ್ಬನ ಆಚರಣೆ ಮಾಡ್ತೀವಿ. ಸೊ ತುಂಬಾ ಖುಷಿಯಾಗುತ್ತೆ ಮಡೆ ಹಬ್ಬ ಮಾಡುವಾಗ. ಮೀಸಲು ನೀರನ್ನ ಈಗ ಪೂಜೆ ಮಾಡಿಕೊಂಡು ಮನೆಯೊಳಗೋಗಿ ಬೆಲ್ಲದನ್ನ ಮಾಡಿ ದೇವ್ರಿಗೆ ಎಡೆ ಇಡೋದು ಇಲ್ಲಿನ ಆಚರಣೆ. ಸೊ ಕಾಯಿ ಹೊಡೆದು ಈ ರೀತಿ ಮಕ್ಕಳಿಗೆಲ್ಲ ತೀರ್ಥ ಆಗ್ತಾಯಿದೆ. ನಮ್ಮ ಅಕ್ಕನ ಮಗನಿಗೂ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನಾನು ರಜಕ್ಕೆ ಕರೆಸ್ಕೊಂಡಿದ್ದೀನಿ. ನಮ್ಮ ಅಕ್ಕನಿಗೆ ಇಬ್ಬರು ಮಕ್ಕಳು, ದೊಡ್ಡವನು ಬಂದಿದ್ದ, ಚಿಕ್ಕವನು ನಮ್ಮ ಅಕ್ಕನ ಹತ್ರನೇ ಇದ್ದಾನೆ. ಸೊ ಅವನೂ ರೀಸೆಂಟಾಗಿ ಕರೆಸ್ಕೊಳ್ಬೇಕು, ನೋಡೋಣ ಅವನು ಯಾವಾಗ ಬರ್ತಾನೆ ಅಂತ ಹೇಳಿ. ನಮ್ಮನೇಲಿ ಯಾವುದೇ ಪೂಜೆ ಮಾಡಿದ್ರು ಅರಿ ಇಲ್ಲದೆ ನಾವು ಯಾವುದೂ ಪೂಜೆನ ಮಾಡ್ತಿರ್ಲಿಲ್ಲ. ಸೊ ಅವ್ರಿಗೆ ರಜೆ ಇಲ್ಲದೆ ಇರೋ ಕಾರಣ ಈಗ ನಾವೇ ಶುರು ಮಾಡಿ ದೇವ್ರು ಮಾಡ್ತಾಯಿದ್ದೀವಿ. ಸೊ ಸ್ವಲ್ಪ ಅರಿನ ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ. ಅವನು ಸಹ ಈಗ ಮಡೆಗೆ ಎಲ್ಲ ಪೂಜೆ ಮಾಡ್ತಾ ಇದ್ದಾಳೆ. ಎಲ್ಲರ ಮನೇಲೂ ಹೆಣ್ಮಕ್ಳು ಕೊಡೋದಿಲ್ಲ, ದೇವರು ಅದೃಷ್ಟವಂತರು ಮಾತ್ರ ಹೆಣ್ಮಕ್ಳನ್ನ ಕೊಡೋದು. ಸೊ ನಾವು ಆ ಅದೃಷ್ಟ ಮಾಡಿದ್ದೀವಿ ಅನ್ನೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ನನ್ನ ಮಗಳು ಪೂಜೆ ಮಾಡ್ತಾ ಇರೋದು ನನಗಂತೂ ಸಖತ್ ಖುಷಿ ಆಯಿತು. ಈ ರೀತಿ ಹೆಣ್ಮಕ್ಳು ಕಳ್ಕಳೆಯಾಗಿ ಪೂಜೆ ಮಾಡೋದ್ರಿಂದ ಮನೆಗೆ ಶುಭ ಅಂತ ಹೇಳ್ತಾರೆ. ನನ್ನ ಮಗಳಿಗೆ ದೇವರ ಹೆಸರು ಇದೇ ದೇವರ ಹೆಸರು ಕೊಟ್ಟಿರೋದು ಮಾಯಮ್ಮ ಅಂತ ಹೇಳಿ. ಸೊ ಹಾಗಾಗಿ ನಮಗೆ ಈ ಹಬ್ಬ ಸ್ಪೆಷಲ್. ಸೊ ನನ್ನ ಮಗನೂ ಸಹ ಈಗ ಪೂಜೆ ಮಾಡ್ತಾ ಇದ್ದಾನೆ. ಮಕ್ಕಳಿಬ್ಬರು ಈ ರೀತಿ ಖುಷಿ ಖುಷಿಯಾಗಿ ಪೂಜೆ ಮಾಡೋದು ತುಂಬಾ ಖುಷಿಯಾದ ವಿಷಯ. ನನ್ನ ಹಸ್ಬೆಂಡ್ ಇವತ್ತು ಇರಲಿಲ್ಲ, ಅವರು ಕೆಲಸಕ್ಕೆ ರಜೆ ಇರಲಿಲ್ಲ, ಹಾಗಾಗಿ ನಾವೇ ಪೂಜೆ ಮಾಡಿದ್ವಿ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಮ್ಮ ಶ್ರೇಯಸ್ಸು ಸಹ ಈಗ ಟೆಂತ್ ಎಕ್ಸಾಮ್ ಬರೆದಿದ್ದಾನೆ, ಅವನು ಸಹ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಈ ರೀತಿ ಮಕ್ಕಳೆಲ್ಲ ಖುಷಿ ಖುಷಿಯಾಗೆ ಪೂಜೆ ಮಾಡಿದ್ದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಸೊ ಹೀಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರೇ ಮಾಡ್ಕೊಳ್ತೀನಿ. ಸೊ ಮಕ್ಕಳೆಲ್ಲ ಈ ರೀತಿ ಮಡೆಗೆ ಪೂಜೆ ಎಲ್ಲ ಮಾಡಿದ್ರು. ಪೂಜೆ ಎಲ್ಲ ಆದಮೇಲೆ ಆಯುಷ್ಗೆ ನಾನು ಮೊದಲನೇ ಮಡೆನ ಅವನಿಗೆ ಒರೆಸ್ದೆ. ಈ ರೀತಿ ಮಡೆನ ತಗೊಂಡು ಮನೆಯೊಳಗೋಗಿ ದೇವ್ರ ಮುಂದೆ ಇಡಬೇಕು. ಆಯುಷ್ಗಂತೂ ಫುಲ್ಲು ನಗು, ಮಡೆ ಹೊತ್ಕೊಂಡ್ಮೇಲೆ ಅವನು ನಗ್ತಾ ಇದ್ದ. ಸೊ ಈ ರೀತಿ ನಾವು ವರ್ಷಕ್ಕೊಂದ್ಸರಿ ಮಡೆನ ಮಾಡ್ತೀವಿ. ಸೊ ನಂತರ ನಾನು ದೇವ್ರ ಮನೆ ಮುಂದೆ ಅದನ್ನು ಇರಿಸ್ದೆ. ಈ ರೀತಿ ಮಡಗಬೇಕು. ನೆಕ್ಸ್ಟು ನಾನು ಮೋನುಗೆ ಬಿಂದಿಗೆನ ಒರೆಸ್ದೆ. ನೆಕ್ಸ್ಟು ನಾನೊಂದು ಬಿಂದಿಗೆ ಹೊತ್ಕೊಂಡೆ, ಆಯುಷು ಅವನು ಚೊಂಬನ್ನ ತಗೊಂಡ. ಮೋನು ಪೂಜೆ ತಟ್ಟೆ ತಗೊಂಡು ನಾವು ಮನೆ ಒಳಗೆ ಬಂದ್ವಿ. ಸೊ ಮೂರನ್ನು ಸಹ ನಾವೀಗ ದೇವ್ರ ಮುಂದೆ ಇಟ್ವಿ. ಇನ್ನೊಂದು ಬಿಂದಿಗೆನೂ ಸಹ ನಾನೇ ತೊಗೊಂಡು ಬಂದೆ. ಸೊ ಒಟ್ಟು ಐದು ಮೀಸಲು ನೀರನ್ನ ನಾವು ತೊಗೊಂಡು ಬಂದ್ವಿ. ಈ ರೀತಿ ನೀರು ತೊಗೊಂಡು ಬಂದಮೇಲೆ ಮೊದಲಿಗೆ ಗ್ಯಾಸ್ಗೆ ನಾವು ಪೂಜೆ ಮಾಡಬೇಕು.
ಮಡೆ ಎಲ್ಲ ಚೆನ್ನಾಗಿ ಬರಲಿ ಅಂತ ಹೇಳಿ ದೇವರಲ್ಲಿ ಪ್ರೇ ಮಾಡಿಕೊಂಡು ನಾನು ಪೂಜೆ ಮಾಡಿದೆ. ಸೊ ಈಗ ಈ ಮಡೆಯಲ್ಲಿ ನಾನು ಬೆಲ್ದನನ ಮಾಡ್ತೀನಿ. ನಂತರ ದೇವ್ರಿಗೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡೆ. ಹೊಸ ಪಾತ್ರೆಯಲ್ಲಿ ನಾವು ಬಿಳಿ ಅನ್ನನ ಮಾಡ್ತೀವಿ. ಸೊ ಆಯುಷ್ ಬೇಗ ಬೇಗನೆ ಎಲ್ಲ ದೇವ್ರಿಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ನೋಡಿ, ಈ ರೀತಿ ಬೆಲ್ದನ ಮಾಡ್ತೀವಿ. ಈ ಮಡೆಯಲ್ಲಿ ಬಿಳಿ ಅನ್ನನ ಮಾಡ್ತೀವಿ. ಎರಡು ಬಿಳಿ ಅನ್ನದ್ದು ಮತ್ತು ಒಂದು ಬೆಲ್ದನ್ನದ ಮಡೆನ ನಾವು ಮಾಡ್ತೀವಿ ವರ್ಷ ವರ್ಷವೂ. ನಂತರ ಕಡಲೆಪುರಿಯಿಂದ ನಾವು ಪಂಚಾಮೃತನೂ ಸಹ ಮಾಡಿಟ್ಟಿದ್ದೀನಿ. ಈಗ ದೇವ್ರ ಪೂಜೆನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ದೇವ್ರಿಗೆ ನೈವೇದ್ಯವನ್ನು ಹಾಕ್ತಾಯಿದ್ದೀನಿ. ಬೋನಸ್ಸಿಗಾಗಿರ್ಬೋದು, ಹಾಗೆ ಬಾಳೆ ಎಲೆಗೆ ಎರಡಕ್ಕೂ ಸಹ ನಾನು ಇಲ್ಲಿ ಬಡಿಸ್ತಾ ಇದ್ದೀನಿ. ಮನೇಲಿ ಈ ರೀತಿ ವಾರ ಮಾಡೋದ್ರಿಂದ ತುಂಬಾ ನೆಮ್ಮದಿ, ಶಾಂತಿ ಅಂತ ಅನಿಸುತ್ತೆ. ಹಾಗಾಗಿ ಹಬ್ಬ ಹುಣ್ಣಿಮೆಗಳಲ್ಲೆಲ್ಲ ಪ್ರತಿಯೊಬ್ಬರು ಅಷ್ಟೇ ತುಂಬಾ ಸಂಭ್ರಮ ಪಟ್ಟು ದೇವ್ರನ್ನ ಮಾಡ್ತಾರೆ. ದೇವ್ರ ಮಡೆ ಮಾಡಿದ್ದೀವಲ್ಲ ಬಿಳಿಯನ್ನ ಹಾಗೆ ಬೆಲ್ಲದನ್ನೂ ಸಹ ದೇವರ ನೈವೇದ್ಯಕ್ಕೆ ನಾವು ಇಲ್ಲಿ ಬಡಿಸ್ತಾ ಇದ್ದೀನಿ. ಈ ರೀತಿ ಮಾಡಿ ನಂತರ ಪೂಜೆನ ನಾವು ಶುರು ಮಾಡೋದು. ನಮ್ಮ ಮರಿನೂ ಇದ್ದಿದ್ರೆ ಈಗ ಅವರು ಅವರೇ ಪೂಜೆ ಮಾಡ್ತಾಯಿದ್ರು. ಈಗ ಸ್ವಲ್ಪ ಅವ್ರಿಗೆ ರಜೆ ಇಲ್ಲದೆ ಇರೋ ಕಾರಣ ಈಗ ಆಯುಷ್ಯ ಮಾಡ್ತಾಯಿದ್ದ. ಸೊ ನಾವು ಬೇಗ ಬೇಗನೆ ಒಂದು ನಾಲ್ಕು ಗಂಟೆಗೆಲ್ಲ ಪೂಜೆನ ಶುರು ಮಾಡಿದ್ವಿ. ವೈಟ್ ರೈಸ್ ಆಗಿರೋದ್ರಿಂದ ನಾನು ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ. ಸೊ ಅದನ್ನು ಸಹ ನಾನು ದೇವರ ನೈವೇದ್ಯಕ್ಕೆ ಬಡಿಸ್ತಾ ಇದ್ದೀನಿ. ಪೂಜೆ ಶುರು ಮಾಡ್ತಾನೆ ಬನ್ನಿ.
ಅಲ್ಲಿ ದೇವ್ರಿಗೆ ಹೋಗ್ಲಿ ಬಿಡು.
ಗೋವಿಂದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಮುತ್ತತ್ರಾಯನ್ ಪಾದ ಪ್ರೀತಿಯಾಗಲಿ ಗೋವಿಂದ ಗೋವಿಂದ ಸುವರ್ಣತೇಶ್ವರ ನಿನ್ ಪಾದ ಪ್ರೀತಿಯಾಗಲಿ ಗೋವಿಂದ ಗೋವಿಂದ.
ಗೋವಿಂದ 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 ಗೋವಿಂದ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೇಲಿ ಮಾಡಿರುವಂಥ ಮಡೆ ಹಬ್ಬನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ತುಂಬಾ ಖುಷಿಯಾಯಿತು. ಸೊ ನಿಮಗೂ ಖುಷಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನನ್ನ ಮುದ್ದು ಮಕ್ಕಳ ಜೊತೆ ಕೆಲವೊಂದಷ್ಟು ಫೋಟೋಸ್ನ ತಗೊಂಡೆ, ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.